ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದ ಮುಖಾಂತರ ನಾವು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಮಾಡುವ ವಿಧಾನವನ್ನು ಎನ್ಯುಮರೇಟರ್ಸ್ಗಳಿಗೆ ತಿಳಿಸಿಕೊಡುತ್ತೇವೆ. ಮೊದಲಿಗೆ ಲಾಗಿನ್ ಪೇಜ್ನಲ್ಲಿ ವೈಟ್ ಲಿಸ್ಟೆಡ್ ಆಗಿರುವ ಮೊಬೈಲ್ ಸಂಖ್ಯೆಯನ್ನು ನಮೂದಿಸಿ. ಮುಂದುವರಿಸಿ ಮೇಲೆ ಕ್ಲಿಕ್ ಮಾಡಿ. ನಂತರ ನಮೂದಿಸಿರುವ ಮೊಬೈಲ್ ಸಂಖ್ಯೆಗೆ OTPಯನ್ನು ಕಳುಹಿಸಲಾಗಿರುತ್ತದೆ. OTPಯನ್ನು ನಮೂದಿಸಿ ವೆರಿಫೈ ಮೇಲೆ ಕ್ಲಿಕ್ ಮಾಡಿ. ಡ್ಯಾಶ್ಬೋರ್ಡ್ ತೆರೆಯುತ್ತದೆ. ಸ್ಟಾರ್ಟ್ ನ್ಯೂ ಸರ್ವೆ ಮೇಲೆ ಕ್ಲಿಕ್ ಮಾಡಿ. ಮೊದಲಿಗೆ ಮನೆಯ ಬಾಗಿಲ ಮೇಲೆ ಅಂಟಿಸಿರುವ UHID ಸಂಖ್ಯೆಯನ್ನು ಕೆಳಕಂಡ ಪಟ್ಟಿಯಲ್ಲಿ ಆಯ್ಕೆ ಮಾಡಿಕೊಳ್ಳಿ. ಒಂದು ವೇಳೆ UHID ಇಲ್ಲದಿದ್ದಲ್ಲಿ ನೋ UHID ಮೇಲೆ ಕ್ಲಿಕ್ ಮಾಡಿ. ಸಮೀಕ್ಷೆಗೆ ಉತ್ತರ ನೀಡುವ ವ್ಯಕ್ತಿಯ ಭಾವಚಿತ್ರವನ್ನು ಕ್ಯಾಪ್ಚರ್ ಮಾಡಿ. ಟೈಪ್ ಆಫ್ ಐಡಿಯಲ್ಲಿ ರೇಷನ್ ಕಾರ್ಡ್ ಅಥವಾ ಆಧಾರ್ ಕಾರ್ಡನ್ನು ಆಯ್ಕೆ ಮಾಡಿ. ರೇಷನ್ ಕಾರ್ಡ್ ಆಯ್ಕೆ ಮಾಡಿದ ನಂತರ ರೇಷನ್ ಕಾರ್ಡ್ ನಂಬರನ್ನು ನಮೂದಿಸಿ. ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮೂದಿಸಿರುವ ರೇಷನ್ ಕಾರ್ಡ್ನಲ್ಲಿ ಇರುವ ಸದಸ್ಯರ ಮಾಹಿತಿ ತೆರೆಯುತ್ತದೆ. ಮೊದಲಿಗೆ ಕುಟುಂಬದ ಮುಖ್ಯಸ್ಥರನ್ನು ಆಯ್ಕೆ ಮಾಡಿ. ಒಂದು ವೇಳೆ ಸದಸ್ಯರನ್ನು ಸೇರಿಸಬೇಕಾದಲ್ಲಿ ಸದಸ್ಯರನ್ನು ಸೇರಿಸಿ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲವಾದಲ್ಲಿ ಮುಂದುವರಿಸಿ ಮೇಲೆ ಕ್ಲಿಕ್ ಮಾಡಿ. ಸದಸ್ಯವಾರು ಸಮೀಕ್ಷೆ ಪಟ್ಟಿಯಲ್ಲಿ ಸದಸ್ಯರನ್ನು ಆಯ್ಕೆ ಮಾಡಿ ಸರ್ವೆಯನ್ನು ಶುರು ಮಾಡಿ. ಮೊದಲಿಗೆ ಕುಟುಂಬದ ಮುಖ್ಯಸ್ಥರ ಮೊಬೈಲ್ ಸಂಖ್ಯೆಯನ್ನು ನಮೂದಿಸಿ. ವೆರಿಫೈ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮೂದಿಸಿರುವ ಸಂಖ್ಯೆಗೆ ಕಳುಹಿಸಲಾಗಿರುವ OTPಯನ್ನು ನಮೂದಿಸಿ ವೆರಿಫೈ ಮಾಡಿ. ಒಂದು ವೇಳೆ OTP ಬಂದಿಲ್ಲದಾದಲ್ಲಿ ರೀಸೆಂಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ಕುಟುಂಬದ ಮುಖ್ಯಸ್ಥರ ತಂದೆಯ ವಿವರಗಳಲ್ಲಿ ವಿದ್ಯಾರ್ಹತೆಯನ್ನು ಆಯ್ಕೆ ಮಾಡಿ. ಉದ್ಯೋಗವನ್ನು ಆಯ್ಕೆ ಮಾಡಿ. ಜನ್ಮ ಜಿಲ್ಲೆಯನ್ನು ಆಯ್ಕೆ ಮಾಡಿ. ಒಂದು ವೇಳೆ ಹೊರ ಜಿಲ್ಲೆಯಾಗಿದ್ದಲ್ಲಿ ಹೊರ ಜಿಲ್ಲೆ ಪಟ್ಟಿಯಲ್ಲಿ ಜಿಲ್ಲೆಯನ್ನು ಆಯ್ಕೆ ಮಾಡಿ. ಆಧಾರ್ ನೋಂದಣಿಯ ಸಂಖ್ಯೆಯ ಕೊನೆಯ 4 ಸಂಖ್ಯೆಗಳು ಆಟೋ ಪಾಪ್ಯುಲೇಟ್ ಆಗುತ್ತವೆ. ನೀವು ನೋಂದಾಯಿತ ಮತದಾರರ ಹೌದು ಅಥವಾ ಇಲ್ಲವೆಂಬುದಲ್ಲಿ ಆಯ್ಕೆ ಮಾಡಿ. ಒಂದು ವೇಳೆ ಹೌದು ಎಂದು ಆಯ್ಕೆ ಮಾಡಿದ್ದಲ್ಲಿ ಚುನಾವಣಾ ಗುರುತಿನ ಚೀಟಿ ಸಂಖ್ಯೆಯನ್ನು ನಮೂದಿಸಿ. ಇಲ್ಲವಾದಿದ್ದಲ್ಲಿ ನೀವು ಮತದಾರರಾಗಿ ನೋಂದಾಯಿಸಿಕೊಳ್ಳಲು ಇಷ್ಟಪಡುತ್ತೀರಾ ಹೌದು ಅಥವಾ ಇಲ್ಲವೆಂಬುದನ್ನು ಆಯ್ಕೆ ಮಾಡಿ. ನಂತರ ಕುಟುಂಬದ ಮುಖ್ಯಸ್ಥರೊಂದಿಗಿನ ಸಂಬಂಧವನ್ನು ಆಯ್ಕೆ ಮಾಡಿ. ತಮ್ಮ ಧರ್ಮವನ್ನು ಆಯ್ಕೆ ಮಾಡಿ. ನೀವು ಯಾವ ವರ್ಗಕ್ಕೆ ಸೇರಿರುವಿರಿ ಎಂಬುದನ್ನು ಆಯ್ಕೆ ಮಾಡಿ. ಜಾತಿಯನ್ನು ಆಯ್ಕೆ ಮಾಡಿ. ಉಪಜಾತಿಯನ್ನು ಆಯ್ಕೆ ಮಾಡಿ. ಜಾತಿಯ ಇತರೆ ಪರ್ಯಾಯ ಹೆಸರುಗಳು ಇದ್ದಲ್ಲಿ ಒಂದನ್ನು ಆಯ್ಕೆ ಮಾಡಿ. ಜಾತಿ ಪ್ರಮಾಣ ಪತ್ರವನ್ನು ಪಡೆದಿದ್ದೀರಿ ಹೌದು ಅಥವಾ ಇಲ್ಲವೆಂಬುದಲ್ಲಿ ಒಂದನ್ನು ಆಯ್ಕೆ ಮಾಡಿ. ಸಮೀಕ್ಷೆಗೆ ಉತ್ತರ ನೀಡುತ್ತಿರುವ ವ್ಯಕ್ತಿಯ ವಯಸ್ಸು ಆಟೋಫೆಚ್ ಆಗುತ್ತದೆ. ಒಂದು ವೇಳೆ ಅವರ ವಯಸ್ಸು 99ಕ್ಕಿಂತ ಹೆಚ್ಚಿದ್ದಲ್ಲಿ ಎಡಿಟ್ ಮಾಡುವ ಅವಕಾಶವಿರುತ್ತದೆ. ಮಾತೃಭಾಷೆಯನ್ನು ಆಯ್ಕೆ ಮಾಡಿಕೊಳ್ಳಿ. ನೀವು ವಿಶೇಷ ಚೇತನರೇ ಹೌದು ಅಥವಾ ಇಲ್ಲವೆಂಬುದಲ್ಲಿ ಆಯ್ಕೆ ಮಾಡಿ. ಒಂದು ವೇಳೆ ಹೌದು ಎಂಬುದಾದಲ್ಲಿ UDID ಸಂಖ್ಯೆಯನ್ನು ನಮೂದಿಸಿ. UDID ಸಂಖ್ಯೆ ಇಲ್ಲವಾದಿದ್ದಲ್ಲಿ ಅಂಗವಿಕಲೆಯ ಪ್ರಮಾಣ ಪತ್ರವನ್ನು ಕ್ಯಾಪ್ಚರ್ ಮಾಡಿ. ಒಂದು ವೇಳೆ ಅಂಗವೈಕಲ್ಯ ಪ್ರಮಾಣ ಪತ್ರ ಇಲ್ಲವಾದಲ್ಲಿ ನೋ ಎಂದು ಆಯ್ಕೆ ಮಾಡಿ. ಅಂಗವಿಕಲತೆಯ ವಿಧವನ್ನು ಆಯ್ಕೆ ಮಾಡಿಕೊಳ್ಳಿ. ನಂತರ ನಿಮಗೆ ದಿನನಿತ್ಯದ ಚಟುವಟಿಕೆಗಳನ್ನು ನಡೆಸಲು ಆರೈಕೆದಾರರು ಇರುವವರೇ ಹೌದು ಅಥವಾ ಇಲ್ಲವನ್ನು ಆಯ್ಕೆ ಮಾಡಿಕೊಳ್ಳಿ. ಹೌದು ಎಂದಾದಲ್ಲಿ ಆರೈಕೆದಾರರ ವಿಧವನ್ನು ಆಯ್ಕೆ ಮಾಡಿಕೊಳ್ಳಿ.
ನಂತರ ದಿನನಿತ್ಯದ ಚಟುವಟಿಕೆಗಳಲ್ಲಿ ವಿಕಲಚೇತನತೆಗೆ ಅನುಗುಣವಾಗಿ ಸಾಧನ ಸಲಕರಣೆಗಳನ್ನು ಬಳಸುತ್ತಿರುವಿರಾ, ಹೌದು ಅಥವಾ ಇಲ್ಲವೆಂದನ್ನು ಆಯ್ಕೆ ಮಾಡಿ. ಹೌದು ಎಂದಾದಲ್ಲಿ ಬಳಸುವ ಉಪಕರಣಗಳ ಪಟ್ಟಿಯಲ್ಲಿ ಒಂದನ್ನು ಆಯ್ಕೆ ಮಾಡಿ. ವೈವಾಹಿಕ ಸ್ಥಿತಿಯನ್ನು ಆಯ್ಕೆ ಮಾಡಿ. ವಿದ್ಯಾಭ್ಯಾಸದ ವಿವರಗಳನ್ನು ಆಯ್ಕೆ ಮಾಡಿ. ಮೀಸಲಾತಿ ನೀತಿಯಿಂದ ಪಡೆದಿರುವ ಸೌಲಭ್ಯಗಳಲ್ಲಿ ಪಡೆದ ಶೈಕ್ಷಣಿಕ ಸೌಲಭ್ಯಗಳ ಪಟ್ಟಿಯಲ್ಲಿ ಸೂಕ್ತವಾದದ್ದನ್ನು ಆಯ್ಕೆ ಮಾಡಿ. ಮೀಸಲಾತಿಯಿಂದ ಪಡೆದ ಇತರೆ ಸೌಲಭ್ಯಗಳಲ್ಲಿ ಅನುಗುಣಕ್ಕೆ ತಕ್ಕಾಗಿರುವ ಆಯ್ಕೆಯನ್ನು ಆಯ್ಕೆ ಮಾಡಿಕೊಳ್ಳಿ. ನೀವು ಭಾರತ ಸಂವಿಧಾನದ ಅನುಚ್ಛೇದನ 37(1)(j) ರಡಿ ಮೀಸಲಾತಿ ಪಡೆದಿದ್ದೀರೆ? ಹೌದು ಅಥವಾ ಇಲ್ಲವೆಂಬುದಲ್ಲಿ ಆಯ್ಕೆ ಮಾಡಿ. ಭಾರತ ಸಂವಿಧಾನದ ಅನುಚ್ಛೇದ ಹೌದು ಎಂದು ಆಯ್ಕೆ ಮಾಡಿಕೊಂಡಿದ್ದಲ್ಲಿ ಪಡೆದ ಸೌಲಭ್ಯಗಳನ್ನು ನಮೂದಿಸಿ. ನೀವು ಹಾಲಿ ಕೆಲಸ ಮಾಡುತ್ತಿದ್ದೀರೇ? ಹೌದು ಅಥವಾ ಇಲ್ಲ ಎಂಬುದಲ್ಲಿ ಒಂದನ್ನು ಆಯ್ಕೆ ಮಾಡಿ. ಹೌದು ಎಂದಾದಲ್ಲಿ ಪಟ್ಟಿಯಲ್ಲಿ ಅನುಗುಣಕ್ಕೆ ತಕ್ಕಾದ ಆಯ್ಕೆಯನ್ನು ಆಯ್ಕೆ ಮಾಡಿ. ಸ್ವಂತ ವ್ಯವಹಾರದಲ್ಲಿ ಸ್ವಯಂ ಉದ್ಯೋಗಿ ಅಥವಾ ಕುಟುಂಬ ಉದ್ಯಮದಲ್ಲಿ ಸಹಾಯಕರಾಗಿ ಕೆಲಸ ಮಾಡುತ್ತಿದ್ದೀರೇ? ಆಯ್ಕೆಯನ್ನು ಆಯ್ಕೆ ಮಾಡಿಕೊಳ್ಳಿ. ನೀವು ಕೈಗಾರಿಕಾ ಇಲಾಖೆಯಲ್ಲಿ MSME industry ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡುತ್ತಿದ್ದೀರೇ? ಹೌದು ಅಥವಾ ಇಲ್ಲ ಎಂಬುದರಲ್ಲಿ ಒಂದನ್ನು ಆಯ್ಕೆ ಮಾಡಿ. ನಿಮ್ಮ ಕುಟುಂಬದ ಕುಲಕಸುಬು ಯಾವುದು ಎಂಬುದನ್ನು ಆಯ್ಕೆ ಮಾಡಿ. ನಿಮ್ಮ ಕುಲಕಸುಬು ಮುಂದುವರೆದಿದೆಯೇ? ಹೌದು ಅಥವಾ ಇಲ್ಲವೆಂದು ಆಯ್ಕೆ ಮಾಡಿ. ನಿಮ್ಮ ಕುಲಕಸುಬಿನಿಂದ ಬಂದ ಕಾಯಿಲೆಗಳನ್ನು ಆಯ್ಕೆ ಮಾಡಿಕೊಳ್ಳಿ. ವೈಯಕ್ತಿಕ ವಾರ್ಷಿಕ ಆದಾಯವನ್ನು ನಮೂದಿಸಿ. ನೀವು ಆದಾಯ ತೆರಿಗೆ ಪಾವತಿದಾರಿಯೇ? ಹೌದು ಅಥವಾ ಇಲ್ಲವೆಂಬುದನ್ನು ಆಯ್ಕೆ ಮಾಡಿ. ನಿಮ್ಮ ಬ್ಯಾಂಕ್ ಅಕೌಂಟ್ ಹೊಂದಿದ್ದೀರೇ? ಹೌದು ಅಥವಾ ಇಲ್ಲವೆಂಬುದನ್ನು ಆಯ್ಕೆ ಮಾಡಿ. ಬ್ಯಾಂಕ್ ಖಾತೆಯನ್ನು ನಮೂದಿಸಿ. ನೀವು ಯಾವ ಕೌಶಲಾಭಿವೃದ್ಧಿಯಲ್ಲಿ ತರಬೇತಿ ಪಡೆಯಲು ಇಚ್ಛಿಸುತ್ತೀರಿ? ಒಂದನ್ನು ಆಯ್ಕೆ ಮಾಡಿ. ನೀವು ಕಂಪ್ಯೂಟರ್ ಸಾಕ್ಷರತೆ ಹೊಂದಿದ್ದೀರೇ? ಹೌದು ಅಥವಾ ಇಲ್ಲವೆಂಬುದನ್ನು ಆಯ್ಕೆ ಮಾಡಿ. ಕಂಪ್ಯೂಟರ್ ಜ್ಞಾನದ ಪಠ್ಯಕ್ರಮವನ್ನು ಆಯ್ಕೆ ಮಾಡಿ. ಆರೋಗ್ಯ ವಿಮೆ ವಿವರವನ್ನು ಆಯ್ಕೆ ಮಾಡಿ.
ರಾಜಕೀಯ ಪ್ರಾತಿನಿಧ್ಯದಲ್ಲಿ ಜನಪ್ರತಿನಿಧಿ ಅಥವಾ ಹುದ್ದೆದಾರರ ವಿವರಗಳನ್ನು ಆಯ್ಕೆ ಮಾಡಿ. ಹೌದು ಅಥವಾ ಇಲ್ಲ ಎಂಬುದಲ್ಲಿ ಒಂದನ್ನು ಆಯ್ಕೆ ಮಾಡಿ. ಹೌದು ಎಂದು ಆಯ್ಕೆ ಮಾಡಿದ್ದಲ್ಲಿ ಪದಾಧಿಕಾರಿಗಳಾಗಿದ್ದಲ್ಲಿ ವಿವರಗಳನ್ನು ಆಯ್ಕೆ ಮಾಡಿ. ಮಾಜಿ ಅಥವಾ ಪ್ರಸ್ತುತ ಸ್ಥಿತಿಯನ್ನು ಆಯ್ಕೆ ಮಾಡಿ. ನಂತರ ಮಹಾನಗರ ಪಾಲಿಕೆ ಸದಸ್ಯ ಈ ಪಟ್ಟಿಯಲ್ಲಿ ಆಯ್ಕೆಯನ್ನು ಆಯ್ಕೆ ಮಾಡಿ. ನಿಗಮ ಮಂಡಳಿ ಅಥವಾ ಸಹಕಾರಿ ಸಂಘ ಅಥವಾ ಪದಾಧಿಕಾರಿಯಾಗಿದ್ದಲ್ಲಿ ಹೌದು ಅಥವಾ ಇಲ್ಲವೆಂಬುದನ್ನು ಆಯ್ಕೆ ಮಾಡಿಕೊಳ್ಳಿ. ಭರ್ತಿ ಮಾಡಿದ ನಂತರ ಸೇವ್ ಆ್ಯಂಡ್ ಫಿನಿಶ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅಭ್ಯರ್ಥಿಯ ವಿವರಗಳನ್ನು ಯಶಸ್ವಿಯಾಗಿ ಭರ್ತಿ ಮಾಡಿದ್ದಲ್ಲಿ ಕಂಪ್ಲೀಟೆಡ್ ಎಂದು ಪ್ರದರ್ಶನಗೊಳ್ಳುತ್ತದೆ. ನಂತರ ಕುಟುಂಬದ ಮಾಹಿತಿಯಲ್ಲಿ ಹೌಸ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿ. ಜಿಲ್ಲೆಯ ಹೆಸರು, ಜಿಲ್ಲೆಯ ಸಂಕೇತ ಸಂಖ್ಯೆ, ತಾಲೂಕಿನ ಹೆಸರು, ತಾಲೂಕಿನ ಸಂಕೇತ ಸಂಖ್ಯೆ ಆಟೋಫೆಚ್ ಆಗುತ್ತದೆ. ಗ್ರಾಮ ಅಥವಾ ಪಟ್ಟಣದ ಹೆಸರನ್ನು ಆಯ್ಕೆ ಮಾಡಿಕೊಳ್ಳಿ. ಆಯ್ಕೆಗೆ ಅನುಗುಣಕ್ಕೆ ತಕ್ಕಾಗಿ ಗ್ರಾಮ ಅಥವಾ ಪಟ್ಟಣದ ಸಂಕೇತ ಸಂಖ್ಯೆ ಆಟೋಫೆಚ್ ಆಗುತ್ತದೆ. ಮನೆಯ ಸಂಖ್ಯೆಯನ್ನು ನಮೂದಿಸಿ. ಅಂಚೆಯ ವಿಳಾಸ ಆಟೋಫೆಚ್ ಆಗುತ್ತದೆ. ಒಂದು ವೇಳೆ ಏನಾದರೂ ತಿದ್ದುಪಡಿ ಮಾಡಬೇಕಾದಲ್ಲಿ ಎಡಿಟ್ ಆಪ್ಷನ್ ಇರುತ್ತದೆ. ಕುಟುಂಬವು ಹೊಂದಿರುವ ಒಟ್ಟು ಕೃಷಿ ಜಮೀನಿನ ವಿವರಗಳಲ್ಲಿ ನೀವು ಕೃಷಿ ಭೂಮಿ ಹೊಂದಿದ್ದೀರೇ, ಹೌದು ಅಥವಾ ಇಲ್ಲವೆಂಬುದಲ್ಲಿ ಒಂದನ್ನು ಆಯ್ಕೆ ಮಾಡಿ. ಜಮೀನಿನ ವಿಧವನ್ನು ಆಯ್ಕೆ ಮಾಡಿ. ಸ್ವಾಧೀನತೆಯ ರೀತಿಯನ್ನು ಆಯ್ಕೆ ಮಾಡಿ. ಒಟ್ಟು ವಿಸ್ತೀರ್ಣವನ್ನು ನಮೂದಿಸಿ. ಎಕರೆಗಳನ್ನು ನಮೂದಿಸಿ. ಗುಂಟಗಳನ್ನು ನಮೂದಿಸಿ. ನೀರಾವರಿಯ ಮೂಲವನ್ನು ಆಯ್ಕೆ ಮಾಡಿಕೊಳ್ಳಿ. ಕುಟುಂಬವು ಪಡೆದ ಸಾಲ ಅಥವಾ ಸಹಾಯಧನದಲ್ಲಿ ಕುಟುಂಬದ ಸಾಲದ ಉದ್ದೇಶವನ್ನು ಆಯ್ಕೆ ಮಾಡಿ. ಕುಟುಂಬದ ಸಾಲದ ಮೂಲವನ್ನು ಆಯ್ಕೆ ಮಾಡಿ. ಕುಟುಂಬ ಹೊಂದಿರುವ ಜಾನುವಾರುಗಳನ್ನು ನಮೂದಿಸಿ. ಇಲ್ಲವಾದಲ್ಲಿ ಯಾವುದೂ ಇಲ್ಲ ಆಪ್ಷನ್ ಅನ್ನು ಆಯ್ಕೆ ಮಾಡಿ. ಕೃಷಿ ಸಂಬಂಧಿತ ಚಟುವಟಿಕೆಗಳಲ್ಲಿ ಆಯ್ಕೆ ಮಾಡಿಕೊಳ್ಳಿ. ಕುಟುಂಬವು ಹೊಂದಿರುವ ಸ್ಥಿರಾಸ್ತಿಯನ್ನು ಆಯ್ಕೆ ಮಾಡಿಕೊಳ್ಳಿ.
ಕುಟುಂಬವು ಹೊಂದಿರುವ ಚರಾಸ್ತಿಯನ್ನು ಆಯ್ಕೆ ಮಾಡಿಕೊಳ್ಳಿ. ಕುಟುಂಬದ ಎಲ್ಲ ಸದಸ್ಯರಿಗೆ ಸೇರಿದಂತೆ ಅನುಗುಣಕ್ಕೆ ತಕ್ಕಾಗಿ ಆಯ್ಕೆ ಮಾಡಿಕೊಳ್ಳಿ. ಕುಟುಂಬವು ಸರ್ಕಾರದಿಂದ ಪಡೆದ ಸವಲತ್ತುಗಳನ್ನು ಆಯ್ಕೆ ಮಾಡಿಕೊಳ್ಳಿ. ನೀವು ನೆಲೆಸಿರುವ ಸ್ಥಳ ಎಂತಹದ್ದು ಆಯ್ಕೆ ಮಾಡಿಕೊಳ್ಳಿ. ನಿಮ್ಮ ಪ್ರದೇಶದಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಕಾಯಿಲೆಗಳನ್ನು ಆಯ್ಕೆ ಮಾಡಿಕೊಳ್ಳಿ. ವಾಸವಿರುವ ಮನೆಯ ವಿಧ ಹಾಗೂ ಉಪಯೋಗಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಕುಡಿಯುವ ನೀರಿನ ಮೂಲವನ್ನು ಆಯ್ಕೆ ಮಾಡಿಕೊಳ್ಳಿ. ಅಡುಗೆಗೆ ಬಳಸುವ ಪ್ರಮುಖ ಇಂಧನವನ್ನು ಆಯ್ಕೆ ಮಾಡಿಕೊಳ್ಳಿ. ಹಾಲಿ ವಾಸವಿರುವ ಮನೆಯ ಮಾಲೀಕತ್ವದ ಸ್ವರೂಪವನ್ನು ಆಯ್ಕೆ ಮಾಡಿಕೊಳ್ಳಿ. ನಿವೇಶನ ಹೊಂದಿದ್ದೀರೇ? ಹೌದು ಅಥವಾ ಇಲ್ಲ ಎಂಬುದಲ್ಲಿ ಒಂದನ್ನು ಆಯ್ಕೆ ಮಾಡಿ. ನಿವೇಶನದ ವಿವರಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಶೌಚಾಲಯದ ವ್ಯವಸ್ಥೆಯಲ್ಲಿ ಆಯ್ಕೆ ಮಾಡಿಕೊಳ್ಳಿ. ದೀಪದ ಮೂಲವನ್ನು ಆಯ್ಕೆ ಮಾಡಿಕೊಳ್ಳಿ. ನಿಮ್ಮ ಪ್ರದೇಶದಲ್ಲಿ ಈ ಸೌಲಭ್ಯಗಳಿವೆ ಪಟ್ಟಿಯಲ್ಲಿ ಅನುಗುಣಕ್ಕೆ ತಕ್ಕಾಗೆ ಆಯ್ಕೆ ಮಾಡಿಕೊಳ್ಳಿ. ನೀವು ವಾಸವಿರುವ ಪ್ರದೇಶಗಳು ಪ್ರಾಕೃತಿಕ ವಿಕೋಪಗಳಿಗೆ ಸಂಭವಿಸುವ ಪ್ರದೇಶಗಳಾಗಿದೆಯೇ? ಹೌದು ಅಥವಾ ಇಲ್ಲ ಎಂಬುದಲ್ಲಿ ಒಂದನ್ನು ಆಯ್ಕೆ ಮಾಡಿ. ಹೌದು ಎಂದಾದಲ್ಲಿ ನೀವು ವಾಸವಿರುವ ಪ್ರದೇಶವು ಕೆಳಗಿನ ಯಾವುದೇ ಅಪಾಯಗಳಿಗೆ ಒಳಪಟ್ಟಿದ್ದರೆ ಅದನ್ನು ನಮೂದಿಸಿ. ನಿಮ್ಮ ಕುಟುಂಬದಲ್ಲಿ ಅನಿವಾಸಿ ಭಾರತೀಯರಿದ್ದಾರೆಯೇ? ಹೌದು ಅಥವಾ ಇಲ್ಲ ಎಂಬುದನ್ನು ಆಯ್ಕೆ ಮಾಡಿ. ಹೌದು ಎಂದಾದಲ್ಲಿ ಅವರು ಯಾವ ದೇಶದಲ್ಲಿ ವಾಸವಿರುವರು ಎಂಬುದನ್ನು ಆಯ್ಕೆ ಮಾಡಿ. ಇತರೆ ಇದ್ದಲ್ಲಿ ದೇಶದ ಹೆಸರನ್ನು ನಮೂದಿಸಿ. ಅವರ ವೃತ್ತಿ ಏನು ಎಂಬುದನ್ನು ಆಯ್ಕೆ ಮಾಡಿಕೊಳ್ಳಿ. ನಿಮ್ಮ ಕುಟುಂಬದ ಸದಸ್ಯರಿಗೆ ಸಂಬಂಧಿಸಿದಂತೆ ಯಾವುದಾದರೂ ಕೋರ್ಟ್ ವ್ಯಾಜ್ಯ ಅಥವಾ ಪ್ರಕರಣಗಳಿದೆಯೇ? ಹೌದು ಅಥವಾ ಇಲ್ಲ ಎಂಬುದನ್ನು ಆಯ್ಕೆ ಮಾಡಿ. ಇದ್ದಲ್ಲಿ ಕಾನೂನು ಸೇವೆಗಳ ಪ್ರಾಧಿಕಾರದಿಂದ ಲಭ್ಯವಿರುವ ಉಚಿತ ಕಾನೂನು ನೆರವು ಮತ್ತು ಸಹಾಯದ ಬಗ್ಗೆ ನಿಮಗೆ ತಿಳಿದಿದೆಯೇ? ಹೌದು ಅಥವಾ ಇಲ್ಲವನ್ನು ಆಯ್ಕೆ ಮಾಡಿ. ನಿಮಗೆ ಉಚಿತ ಕಾನೂನು ನೆರವು ಅಥವಾ ಸೇವೆ ಬೇಕೇ? ಹೌದು ಅಥವಾ ಇಲ್ಲವನ್ನು ಆಯ್ಕೆ ಮಾಡಿ. ನಿಮ್ಮ ಕುಟುಂಬ ಯಾವುದಾದರೂ ಕಾರಣದಿಂದ ನಿರ್ವಸಿತಗೊಂಡಿದೆಯೇ? ಹೌದು ಅಥವಾ ಇಲ್ಲವೆಂಬುದನ್ನು ಆಯ್ಕೆ ಮಾಡಿ. ಹೌದು ಎಂದಾದಲ್ಲಿ ಅದು ನಿಮ್ಮ ಜೀವನೋಪಾಯವನ್ನು ಹಾನಿಗೊಳಿಸಿದೆಯೇ? ಹೌದು ಅಥವಾ ಇಲ್ಲವೆಂಬುದನ್ನು ಆಯ್ಕೆ ಮಾಡಿ. ನೀವು ಪುನರ್ವಸತಿ ಪಡೆದಿದ್ದೀರೇ? ಹೌದು ಅಥವಾ ಇಲ್ಲವೆಂಬುದನ್ನು ಆಯ್ಕೆ ಮಾಡಿ. ಯಶಸ್ವಿಯಾಗಿ ಭರ್ತಿ ಮಾಡಿದ ನಂತರ ಸೇವ್ ಆ್ಯಂಡ್ ಕಂಟಿನ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡಿ.
ಸಬ್ಮಿಟ್ ಸರ್ವೆ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೀವು ನಮೂದಿಸಿರುವ ವಿವರಗಳನ್ನು ಒಮ್ಮೆ ಪರಿಶೀಲಿಸಿಕೊಳ್ಳಿ. ತಿದ್ದುಪಡಿ ಇದ್ದಲ್ಲಿ ಬ್ಯಾಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲವಾದಲ್ಲಿ ಕನ್ಫರ್ಮ್ ಅಂಡ್ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೀವು ಆಯ್ಕೆ ಮಾಡಿಕೊಂಡಿರುವ UHID ಸಂಖ್ಯೆ ಪ್ರದರ್ಶನಗೊಳ್ಳುತ್ತದೆ. ನಂತರ ಸ್ವಯಂ ಘೋಷಣೆ ಪತ್ರವನ್ನು ಕ್ಯಾಪ್ಚರ್ ಮಾಡಿ. ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ.